ನೋಡಿ ಸ್ನೇಹಿತರೆ, SP road ಇದು. ಸೊ ಇವತ್ತು ಸಂಡೇ SP road ಹೇಗಿರುತ್ತೆ ಅನ್ನೋದನ್ನು ತೋರಿಸ್ಕೊಡ್ತೀನಿ ಬನ್ನಿ. ಸಿಕ್ಕಾಪಟ್ಟೆ ರಶ್ ಇದೆ. ಹೋಗ್ತಾನೆ ಕಪ್ ಜ್ಯೂಸ್ ಇದೆ.
ವಿಡಿಯೋ ಆಗುತ್ತೆ ಸರ್. ಕಂಪ್ನಿ ಐಟಮ್ ಇದೆ ಅದು. ಬ್ಯಾಟ್ರಿ ಬ್ಯಾಕಪ್ ಜಾಸ್ತಿ ಬರೋದು ಐಟಮ್ ಒಂದೇ ಇದೆ ಇದು.
ಚಾರ್ಜ್ ಹಾಕಿ ಮತ್ತೆ ಮಾಡೋಷ್ಟು ಚಾರ್ಜ್ ಆಗ್ತಾನೆ ಇಲ್ಲ.
ಮತ್ತೆ ಈ ಥರ ಐಟಮ್, ಈ ಥರ ಐಟಮ್ ಆಗಲ್ಲ ಇದು.
ಚೆನ್ನಾಗಿದ್ಯಾ?
ಕ್ವಾಲಿಟಿ ನಂಬರ್ 1 ಇದೆ. ನಾನು ಇದೇ ರೇಟ್ ಸೇಲ್ ಮಾಡ್ತೀನಿ ಸರ್. ರೇಟ್ ಇದೆ.
ಸೊ SP ರೋಡಲ್ಲಿ ನಿಮ್ಗೆ ಏನೆಲ್ಲ ಐಟಮ್ ಬೇಕು ಎಲ್ಲನೂ ಕೂಡ ಸಿಗುತ್ತೆ ಇಲ್ಲಿ. ನಿಮಗೆ ಡೈರಿಗಳು ಕೂಡ ಇದೆ ನೋಡಿ. 2014, 2024, sorry, 2024 diaries ಇದೆ ಸರ್. ಈ ಡೈರಿ ಎಷ್ಟು ಸರ್ ಇದು?
70.
70 ರುಪೀಸ್. ನೆಕ್ಸ್ಟ್ ಇನ್ನು ಸ್ವಲ್ಪ ದೊಡ್ಡದಿದೆಯಲ್ಲ ಸರ್ ಅದು?
100.
100. ಓಕೆ, ನೋಡಿ ಎಷ್ಟು ಚೀಪ್ ಆ್ಯಂಡ್ ಬೆಸ್ಟಾಗಿ ಸಿಗುತ್ತೆ, 70 ಮತ್ತು 100. ಸೊ ಈ ರೀತಿ SP ರೋಡಲ್ಲಿ ನಿಮಗೆ ತುಂಬ ಚೀಪ್ ಆ್ಯಂಡ್ ಬೆಸ್ಟಾಗಿ ಸಿಗುತ್ತೆ. ಜೊತೆಯಲ್ಲಿ ನೋಡ್ಕೊಬೇಕು, ಸ್ವಲ್ಪ ಹುಷಾರಾಗಿ ತೊಗೊಬೇಕು ಕೂಡ. ಕೆಲವೊಂದು ಐಟಮ್ಗಳು ತುಂಬ ಫೇಕ್ ಐಟಮ್ ಕೂಡ ಇರುತ್ತೆ, ನೋಡ್ಕೊಬೇಕು. ಅಂದರೆ ಫೇಕ್ ಅನ್ನೋದಕ್ಕಿಂತಲೂ ಒಂದು ರೇಟ್ ರೀಸನಬಲ್ ರೇಟಲ್ಲಿ ಬೇಕಾಗಿರೋಂಥ ಐಟಮ್ಗಳೆಲ್ಲ ಸಿಗುತ್ತೆ. ನೋಡಿ, Raj Shri computer tech, Mahadev computers. So ಹೀಗೆ ಸಾಕಷ್ಟು ಇಲ್ಲಿ SP ರೋಡಲ್ಲಿ ಕಂಪ್ಯೂಟರ್ ಸಿಗುತ್ತೆ, ಮೈಕ್ಗಳು ಸಿಗುತ್ತೆ, ಮತ್ತು ಸೌಂಡ್ ಸಿಸ್ಟಮ್ಗೆ ಬೇಕಾಗಿರೋಂಥ ಮೆಟೀರಿಯಲ್ ಸಿಗುತ್ತೆ. ಎಲೆಕ್ಟ್ರಾನಿಕ್ ಐಟಮ್ಸ್ ನಿಮ್ಗೆ ಏನೇನು ಬೇಕು ಎಲ್ಲ ಸಿಗುತ್ತೆ. ಸೊ ಭಾನುವಾರ ನೋಡಿ ಹಿಂಗೆ ಜನ ಗಿಜಿಗುಡ್ತಾ ಇದೆ. ಅಂದರೆ ಇಲ್ಲಿ ಇನ್ನೊಂದು ಏನಂದರೆ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಅಂತ ಏನೂ ಇಲ್ಲ, ಎಲ್ಲ ಜನಗಳು ಸಿಗ್ತಾರೆ ನಿಮಗೆ ಇಲ್ಲಿ. ಒಬ್ಬರಲ್ಲ, ಜಾತ್ಯತೀತ ಒಂದು ಏನೋ ಒಂದು ಏರಿಯಾ ನೋಡಬೇಕು ಅಂದರೆ ನೀವು SP ರೋಡ್ಗೆ ಬರಬೇಕು. ಮುಸ್ಲಿಮ್ಸ್ ಇದ್ದಾರೆ. ಮತ್ತು ನೋಡಿ ಇಲ್ಲಿ ಮೊಬೈಲ್ ಅಂಗಡಿ, ಮೊಬೈಲ್ ರಿಪೇರಿಗಳು ಸಿಗುತ್ತೆ.
ಬೈ, ಇಲ್ಲಿ ಮೊಬೈಲ್ ರಿಪೇರಿ ಮಾಡಿಕೊಡ್ತೀರಲ್ವ?
ಇದೆ ಸರ್.
ಸೊ ಎಷ್ಟು ಯಾವ್ಯಾವೆಲ್ಲ ಮೊಬೈಲ್ ರಿಪೇರಿ ಮಾಡ್ಬೋದು ಭಯ್ಯ? ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಯಾವ್ಯಾವೆಲ್ಲ ಮೊಬೈಲ್ಗಳು ನಿಮ್ಮ ಹತ್ರ ರಿಪೇರಿಗಳು ಮಾಡಿಕೊಡ್ತೀರಾ?
ಎಲ್ಲ ಬರುತ್ತೆ ಸರ್, ಎಲ್ಲ ಮಾಡಿ.
ಎಲ್ಲ ಮೊಬೈಲ್ಗಳು ಮಾಡಿಕೊಡ್ತೀರಾ? ಸೊ ರೇಟ್ ವಿಷಯದಲ್ಲಿ ಭಯ್ಯ, ಈಗ ನಾವು ಮನೆಗಳ ಹತ್ರ ಮಾಡಿಸ್ಕೊಳ್ಳೋದಕ್ಕೂ SP ರೋಡಲ್ಲಿ ಮಾಡಿಸೋದಕ್ಕೂ ಏನು ಡಿಫ್ರೆನ್ಸ್ ಏನಿರುತ್ತೆ ಭಯ್ಯ?
ಇಲ್ಲಿ ಬೇಗ ಆಗುತ್ತೆ ಸರ್ ಕೆಲಸ.
ಇಲ್ಲೊಂದು ಸ್ವಲ್ಪ ಚೀಪ್ ಆ್ಯಂಡ್ ಬೆಸ್ಟಾಗಿ ಸಿಗುತ್ತಲ್ಲ?
ಕಸ್ಟಮರ್ ಅಂಡರ್ಸ್ಟ್ಯಾಂಡಿಂಗ್ ಮೇಲೆ ಬರುತ್ತೆ.
ಹಾಂ ಹಾಂ
ನಮ್ದೇನಿಲ್ಲ ಅದರಲ್ಲಿ.
ಓಕೆ
ಕಸ್ಟಮರ್ ಹೆಂಗ್ ಯೋಚನೆ ಮಾಡ್ತಾರೆ ಹಂಗೆ.
okay okay, thank you bhaiya. So ಹೀಗೆ SP ರೋಡಲ್ಲಿ ನಿಮಗೆ ಎಲ್ಲ ಪ್ರತಿಯೊಂದು ಕೂಡ ಸಿಗುತ್ತೆ. ಮೊಬೈಲ್ ರಿಪೇರಿ ಆಗಿರ್ಬೋದು, ಕಂಪ್ಯೂಟರ್ ರಿಪೇರಿ ಆಗಿರ್ಬೋದು, ಸೊ ಎಲ್ಲವೂ ಕೂಡ ಇಲ್ಲಿ ಸೊ ಸಿಗುತ್ತೆ. ನಿಮ್ಗೆ ಮಧ್ಯ ಮಧ್ಯದಲ್ಲಿ ನಿಮಗೆ ಈ ಥರ ಚಾಟ್ಸ್ ಅಂಗಡಿಗಳು ಕೂಡ ಸಿಗುತ್ತೆ. ಸೊ ಇಲ್ಲಿ ಕುತ್ಕೊಂಡಿದ್ದಾರೆ, ನಾವು ಬರ್ತೀವ ಯೂಟ್ಯೂಬಲ್ಲಿ ಅಂತ. ನೀವು ಇಲ್ಲಿ ಏನು ಮಾಡ್ತೀರಾ ಹೇಳಿ?
ನಾವು ಲ್ಯಾಪ್ಟಾಪ್ ಅಂಗಡಿ ಇದೆ.
ಲ್ಯಾಪ್ಟಾಪು ಒಳ್ಳೆ ಕಂಟೆಂಟ್ ಸಿಕ್ಕಿದ್ರ ನೀವು ನನಗೆ. ಲ್ಯಾಪ್ಟಾಪ್ ಯಾವೆಲ್ಲ ಲ್ಯಾಪ್ಟಾಪ್ಗಳು ಇಲ್ಲಿ ಸರ್ವಿಸ್ ಇದೆ?
ಎಲ್ಲ ಲ್ಯಾಪ್ಟಾಪ್.
ಬರೀ ಲ್ಯಾಪ್ಟಾಪ್ ಮಾತ್ರ ಅಥವಾ ಡೆಸ್ಕ್ಟಾಪ್ ಕೂಡ ಇದೆಯಾ?
ಎಲ್ಲ A to Z laptop, desktop, monitor.
A to Z. Okay, so ಎಲ್ಲ ರಿಪೇರಿ ಮಾಡ್ಕೊಡ್ತೀರಾ?
ಹೌದು.
ಏನು ರೇಟ್ ಎಲ್ಲ ಹೆಂಗಿರುತ್ತೆ ಸುಮ್ಮನೆ ಅಪ್ರಾಕ್ಸ್ ಹೇಳೋದಾದರೆ? ಈಗ ನಾವು ಮನೆ ಹತ್ರ ಮಾಡಿಸೋದಕ್ಕೂ ಇಲ್ಲಿ SP ರೋಡಲ್ಲಿ ಮಾಡಿಸೋದಕ್ಕೂ ಏನು ಡಿಫ್ರೆನ್ಸ್ ಹೇಳಿ?
250 rupees service charge ಇದೆ ನಮ್ಮದು. ಅಲ್ಲಿ ಜಾಸ್ತಿ, ಇಲ್ಲಿ ಕಮ್ಮಿ.
ಓಕೆ, ಇಲ್ಲಿ ಕಡಿಮೆ ಇರುತ್ತೆ.
ಇಲ್ಲಿ ಕಮ್ಮಿ ಇರುತ್ತೆ. ಅಲ್ಲಿಗಿನ್ನ ಇಲ್ಲಿ ಸ್ವಲ್ಪ ಒಂದು 200-300 ಹೆಚ್ಚು ಕಮ್ಮಿ ಇರುತ್ತೆ ಅಷ್ಟೇ, ಜಾಸ್ತಿ ಏನಿಲ್ಲ.
ಓಕೆ, ಈಗ ಡೆಸ್ಕ್ಟಾಪ್ದು ಒಂದು ಮದರ್ ಬೋರ್ಡು ರೀಪ್ಲೇಸ್ಮೆಂಟ್ ಮಾಡಬೇಕಂದ್ರೆ ಸುಮ್ಮನೆ ಅಪ್ರಾಕ್ಸ್ ಎಷ್ಟಿರ್ಬೋದು?
ಮದರ್ ಬೋರ್ಡ್ ರಿಪ್ಲೇಸ್ ಮಾಡ್ಬೇಕಾ ಇಲ್ಲ?
ಮದರ್ ಬೋರ್ಡು
ಇರುತ್ತೆ. ನಿಮಗೆ ಯಾವ ಬೇಕೋ ಜನ್ರೇಷನ್ ಯಾವ್ದು ಬೇಕು ಅದ್ರ ಮೇಲೆ ಡಿಪೆಂಡ್.
ಓ, ಜನ್ರೇಷನ್ ಮೇಲೆ ಯಾವ್ಯಾವ ಜನ್ರೇಷನ್ ಹೇಳ್ಬೋದಾ? ಹಳೆ ಜನ್ರೇಷನ್ ಯಾವುದು, ಇವಾಗ ಹೊಸದು ಯಾವುದು?
ಹಳೇದು ಕೋಟಡಿ ಅದು ಇದು ಇರುತ್ತೆ. ಈಗ i5, i3,
i3, i7 ಎಲ್ಲೋ ಇವಾಗ Upgrade ಅಂದರೆ ತುಂಬ ಟಾಪ್ ಅಂದರೆ ಯಾವುದಿದೆ?
i7. ಟಾಪ್ ಅಂದರೆ i7.
ಅಲ್ಲ, i7 ಕೇಳಿದ್ದೀವಿ, ನೆಕ್ಸ್ಟು ಅದ್ರ ನೆಕ್ಸ್ಟು i7 last ಅಲ್ಲ?
ಅದ್ರ ನೆಕ್ಸ್ಟ್
Yes, thank you, thank you bhaiya.
desktop ಅಲ್ಲ.
S, ನೋಡಿದ್ರಲ್ಲ, ಹೀಗೆ SP ರೋಡಲ್ಲಿ ಪ್ರತಿಯೊಂದು ಕೂಡ ಸಿಗುತ್ತೆ. ಇಲ್ಲಿ ಮೊಬೈಲ್ ರಿಪೇರಿ ಆಗ್ತಾ ಇದೆ. ಆಮೇಲೆ ನೋಡಿ, ಇಲ್ಲಿ ಈ ಥರ ಐಟಮ್ಸ್ಗಳು ಇದೆ.
ಎಲ್ಲಿ?
ಇಲ್ಲಿ ಏನು ಟೆಸ್ಟರ್ಗಳಾಗಿರ್ಬೋದು ಅಥವಾ ಸರ್ ಏನೇನು ಐಟಮ್ ಇದೆ ಸರ್ ನಿಮ್ಮ ಹತ್ರ? ಭಯ್ಯ ಏನೇ ಕ್ಯಾ ಕ್ಯಾ ಐಟಮ್ है ಭಯ್ಯ?
ಕಟಿಂಗ್ ಪಿಲ್ಲರು, ಸ್ಪಾನರು ಎಲ್ಲ.
ಕಟಿಂಗ್ ಸ್ಪಾನರ್
ಯಾವ ಚಾನಲ್ ನಿಮ್ದು ಸರ್?
ಯಾವುದೋ ಒಂದು ಮಾಡ್ತಾ ಇದೀವಿ. ಸೊ ಇಲ್ಲಿಂದ ಎಸ್ REPORTER ಅಂತ.
ಅಲ್ಲ ಸರ್, ಯಾವ ಚಾನಲ್ ಹೇಳಿ? REPORTER.
ಹಾಂ, ಸಬ್ಸ್ಕ್ರೈಬ್ ಮಾಡಿ,
ಹಾಂ, ಪಬ್ಲಿಕಲ್ಲಿ ನಮ್ಮ ಹುಡುಗನ ಇರೋದು ಅದಲ್ಲ. ಅದಲ್ಲ, ನಮ್ಮನ್ನ ಇದು ಲವ್ ಮಾಡಬೇಡಿ, ಲೈವ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ, ನಮ್ಮನ್ನು ಸಬ್ಸ್ಕ್ರೈಬ್ ಮಾಡಿ.
ಏಯ್ ಹೇಳೋ ಲವ್ ಕರೆಕ್ಟಾಗಿ ಲವ್.
ಓಕೆ ಭಯ್ಯ, ಏನು ರೇಟ್ ಇರುತ್ತೆ ಭಯ್ಯ? ರೇಟ್ ಸುಮ್ಮನೆ ಇದು ಕಟಿಂಗ್ ಪ್ಲೇಯರ್ ಎಷ್ಟಿರುತ್ತೆ ಭಯ್ಯ?
ನೋಡಿ ಸರ್, ಹಂಗೆ ಫೋಟೋ ಹೊಡಿ. 100 ರೂಪಾಯಿ ಜಾಸ್ತಿ ಇದೆ.
100?
ಹಾಂ, ಅಷ್ಟೇ ಸರ್.
ಬರೀ 100 ರುಪೀಸು?
ಹ್ಞೂ, ಎಲ್ಲ wholesale item sir.
Wow, ಸೂಪರ್ ಗುರು, ಬರೀ 100 ರುಪೀಸ್.
Wholesale sir ಇದೆಲ್ಲ, ಎಲ್ಲ ಹೋಲ್ಸೇಲ್.
ಈ ಟೆಸ್ಟರ್ಗೆ ಹೋದರೆ?
ಹಾಂ, ಅದು 50, 40 ರುಪೀಸು ನಮ್ಮದು ಅಸಲು, 10 ರುಪೀಸೆ ಅಷ್ಟೇ.
ಟೆಸ್ಟರ್ 50. ಓಕೆ,
ಏನು ಜಾಸ್ತಿ ಮಾಡ್ಕೊಳ್ಳೋ.
ಮತ್ತು ಸುತ್ತಿಗೆ ಕೂಡ ಇದೆ, ಇದು ಎಷ್ಟಾಗುತ್ತೆ ಭಯ್ಯ?
250 ಆಗುತ್ತೆ.
250.
ಇಲ್ಲೊಂದು ಸುತ್ತಿಗೆ. ಸೊ ಇದೆಷ್ಟಾಗುತ್ತೆ ಭಯ್ಯ? ಓಕೆ, ನೋಡಿ ಸ್ನೇಹಿತರೆ, ಎಷ್ಟು ಚೀಪ್ ಆ್ಯಂಡ್ ಬೆಸ್ಟಾಗಿ ಸಿಗುತ್ತೆ ಪ್ರತಿಯೊಂದು ಕೂಡ. SP ರೋಡ್ಗೆ ಒಂದ್ಸಲ ವಿಸಿಟ್ ಕೊಟ್ಟು ನೋಡಿ, ಸಕ್ಕತ್ ಒಳ್ಳೊಳ್ಳೆ ಐಟಮ್ಗಳು, ನಿಮ್ಗೇನು ಬೇಕು ಕಣ್ಣಿಗೆ ಬೇಕಾಗಿರುವಂಥ ಐಟಮ್ಸ್ಗಳು.
ಹಾಂ,
ಸೊ ಇಲ್ಲಿ ಎಲ್ಲ ಕೂಡ ಚೀಪ್ ಆ್ಯಂಡ್ ಬೆಸ್ಟಾಗಿ ಸಿಗುತ್ತೆ.
ಎಲ್ಲ cheap and best.
Bhaiya, thank you so much, thank you, thank you.
Bye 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 bye.
So ಇದು SP ರೋಡಿನ ಅಸಲಿಯ ಕತೆ. ಇದು ಮೇಲ ನೋಟಕ್ಕೆ ಸಿಗುವಂಥದ್ದು, ಬಟ್ ಒಳಗಡೆ ಬೇರೆನೇ ಇದೆ ನೋಡಿ. ಇಲ್ಲಿ ಮಧ್ಯ ಮಧ್ಯದಲ್ಲಿ ಆಗಾಗ ಇಲ್ಲಿ ಚಾಟ್ಸ್ ಐಟಮ್ಗಳು ಕೂಡ ಸಿಗುತ್ತೆ SP ರೋಡಲ್ಲಿ. ತುಂಬ ಟಯರ್ಡಾಗಿ ಬಂದಿದ್ರೆ ಕೇವಲ ಎಲೆಕ್ಟ್ರಾನಿಕ್ ಐಟಮ್ಸ್ ಮಾತ್ರ ಅಲ್ಲ, ನಿಮಗೆ ಸ್ನ್ಯಾಕ್ಸ್ಗಳು ಕೂಡ ಇಲ್ಲಿ ಸಿಗುತ್ತೆ ಮಧ್ಯ ಮಧ್ಯದಲ್ಲಿ. ವಾ, ಸೂಪರ್. ನೋಡಿ, ಇಲ್ಲೇ ರೆಡಿ ಮಾಡಿ ಬಿಸಿ ಬಿಸಿಯಾಗಿ ಸ್ನ್ಯಾಕ್ಸನ್ನು ಕೊಡ್ತಾರೆ. ಅದಕ್ಕೆ SP ರೋಡ್ಗೆ ತುಂಬ ಜನ ತುಂಬ ದೂರದಿಂದ ಹುಡ್ಕೊಂಬರೋದು, ಯಾಕಂದರೆ ಪ್ರತಿಯೊಂದು ಐಟಮು ಕಡಿಮೆ ರೇಟಲ್ಲಿ ಸಿಗುತ್ತೆ. ಆಮೇಲೆ ವಾರಂಟಿ ಇಲ್ಲದೇ ಇದ್ದರೂ ಕೂಡ ಇಲ್ಲಿನ ಐಟಮ್ಗಳಿಗೆ ಗ್ಯಾರಂಟಿ ಮಾತ್ರ ಇದ್ದೇ ಇರುತ್ತೆ. ತೀರಾ ಅಂಥ ಮೋಸ ಕಳಪೆ ಆದಂಥ ಐಟಮ್ಸ್ಗಳು ಕೂಡ ಏನು ಸಿಗೋದಿಲ್ಲ. ಸೊ ಹೀಗೆ SP ರೋಡಲ್ಲಿ ಸಖತ್ತಾಗಿರುತ್ತೆ. ಹಾಯ್. <laughs> ಸೊ ಇದು ಈ ಥರ ಭಯ ಏನಿದೆ ಭಯ್ಯ? ಕ್ಯಾ ಹೈ ಭಯ್ಯ, ಕ್ಯಾ ಹೈ, ಕ್ಯಾ ಐಟಮ್ ಹೈ?
Kachori
ಓ ಏ ದಿಖಾओ ಏಕ್ ಟೈಮ್. ನೋಡಿ, ಇಲ್ಲಿ ಕಚೋರಿ ಕೂಡ ಇದೆ. ತುಂಬ ಸಾಕಾಗಿ ನೋಡಿ ಕುತ್ಕೊಂಡು ತಿಂತಾ ಇದ್ದಾರೆ. ಸೊ ನೋಡಿ, ಕಚೋರಿ ಇದೆ.
kachori 20 का है।
ಕಿತ್ನಾ ಭಯ್ಯ? ಏಕ್ 20. कैसा है व्यापार?
आप भी कम
डेली कितना पीस सेल होता है?
250 300।
250 300। डेली अर्निंग्स आपका कितना?
डेली नहीं, only Sunday.
Only Sunday. वाह सुपर। संडे कितना बिजनेस होता है भैया आपको?
Sunday 2.5 3 तक हो जाता।
2.53। वाह super.
20 रुपये।
Yes, thank you bhaiya, thank you. S, ಈ ರೀತಿ SP ರೋಡಲ್ಲಿ ಸಖತ್ತಾಗಿ ನೋಡಿ, ಇಲ್ಲಿ ಜೋಡಿ ಹಕ್ಕಿಗಳು ಬೇರೆ ಕುತ್ಕೊಂಡಿದ್ದಾರೆ. ಇನ್ನೂ ಹೋಗ್ತಾ ಇದ್ರೆ ಹೋಗ್ತಾನೇ ಇರ್ತೀವಿ. ಇಲ್ಲಿ CCTVಗಳು ಕೂಡ ಇದೆ ನೋಡಿ, CCTV ಇದೆ. ಸೊ ನಿಮಗೆ CCTVಗಳು ಬೇಕಂದರೆ ಇಲ್ಲೂ ಕೂಡ ಸಿಗುತ್ತೆ. ಸೊ ಬನ್ನಿ, ಒಳಗಡೆ ಹೋಗಿ ಒಂದ್ಸಲ ವಿಚಾರಿಸಿ ಬರೋಣ ಏನಂತೆ. ಸರ್, ಒಂದು ವಿಡಿಯೋ ಮಾಡ್ತಾ ಇದೆ ಅದೇ SP road ಬಗ್ಗೆ ಏನೇನೆಲ್ಲ ಐಟಮ್ ಸಿಗುತ್ತೆ ಅಂತ. ಸೊ ಇದು CCTV ಎಷ್ಟರಿಂದ ಸ್ಟಾರ್ಟ್ ಆಗುತ್ತೆ ಸರ್ ನಿಮಗೆ?
CCTV ಏನು ಸಿಂಗಲ್ ಕ್ಯಾಮ್ರಾ ಇಂದ ಸ್ಟಾರ್ಟಿಂಗ್ ಹೇಳ್ತಾ ಇದ್ದೀನಿ.
ಸಿಂಗಲ್ ಕ್ಯಾಮ್ರಾಯಿಂದ ಸರ್ ಎಷ್ಟಿಂದ ಸ್ಟಾರ್ಟ್ ಆಗುತ್ತೆ sir?
Single camera WiFi camera is coming for ₹1000 per month.
1000 rupees sir. Sir, installation ಎಲ್ಲ ಹೇಗೆ ಸರ್?
ವೈಫೈ ಇಂದ ಕನೆಕ್ಟ್ ಮಾಡ್ಬೋದು, easy.
Just connect ಮಾಡ್ಕೊಳ್ಳೋದು.
Just only one application download ಮಾಡಬೇಕು.
ಓಕೆ
ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿ ಆಮೇಲೆ ಕಾನ್ಫಿಗರ್ ಮಾಡಬೇಕು.
ಓಕೆ, ನಾವು ಮೊಬೈಲಲ್ಲೇ ನೋಡ್ಕೊಬೋದಾ ಸರ್?
ಆಲ್ರೆಡಿ ನೋಡ್ಬೋದು.
Wow, super sir. Sir, for example ಈಗ ಮನೆಗೆ ಫಿಕ್ಸ್ ಮಾಡ್ತೀವಿ, ನಾವೆಲ್ಲೋ ಆಫೀಸಲ್ಲಿ ಇರ್ತೀವಿ ಅಂತ ಇಟ್ಕೊಳ್ಳಿ. ಸೊ ಅದು ಹೇಗೆ ಇನ್ಸ್ಟಾಲೇಷನ್ ಒಂದು ಸ್ವಲ್ಪ ಶಾರ್ಟಾಗಿ ಹೇಳ್ಬೋದು ಸರ್ ಅದನ್ನು?
ಯಾವ ಥರ?
ಈಗ ನಾವು ಮನೆಯಲ್ಲಿ ಯಾರು ಇರೋದಿಲ್ಲ, ನಾವು ಕ್ಯಾಮ್ರಾ ಫಿಕ್ಸ್ ಮಾಡಿ ಹೋಗಿರ್ತೀವಿ. ನಾವು ಮೊಬೈಲಲ್ಲೇ ನಾವು ಆಫೀಸಲ್ಲಿ ಇದ್ದಾಗ ನೋಡ್ಬೋದಾ ಅದು ಹೇಗೆ?
ಸರ್, ಏನೂ ಇಲ್ಲ. ಅಲ್ಲಿ ಫಸ್ಟ್ ಇದು ನಿಮ್ ಯಾವ ಲೊಕೇಶನ್ ಅಲ್ಲಿ ಕ್ಯಾಮ್ರಾ ಹಾಕ್ತಾ ಇದ್ದಾನೆ, ಆ ಸೈಡ್ ಅಲ್ಲಿ ವೈಫೈ ಇಂಟರ್ನೆಟ್ ಇರಬೇಕು.
ಓಕೆ Okay.
Internet connection.
ಓ, ಇಂಟರ್ನೆಟ್ ಕನೆಕ್ಷನ್ ಇರಬೇಕು.
ಇಂಟರ್ನೆಟ್ ಕನೆಕ್ಷನ್ ಇರಬೇಕು.
Okay okay
internet ಕನೆಕ್ಟಿವಿಟಿಯಿಂದ camera connect ಆಗುತ್ತೆ.
okay
ಆಮೇಲೆ ನೀವು ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿ ಕಾನ್ಫಿಗರ್ ಮಾಡಬೇಕು.
okay okay okay.
ಅದು ಲೈವ್ ನೋಡ್ಬೋದು. ಆಮೇಲೆ data pack on ಮಾಡೋ
ಮೊಬೈಲಲ್ಲೇ ನೋಡ್ಕೊಬೋದಲ್ಲ ಸರ್?
ನೋಡು.
ಅದಕ್ಕೆ ಮಾನಿಟರ್ ಸಿಸ್ಟಮೇ ಬೇಕಂತ ಏನಿಲ್ಲ ಅಲ್ಲ?
ಏನೂ ಇಲ್ಲ, ಬರೀ mobile, just only mobile.
okay
WiFi camera only ಮೊಬೈಲಲ್ಲಿ ಯೂಸ್.
ಓಕೆ. ಅಪ್ರಾಕ್ಸ್ ಎಷ್ಟು ಸರ್ ಇದಕ್ಕೆ ಬಜೆಟ್ ಎಷ್ಟಾಗುತ್ತೆ ಇದು ಒಂದು ಸಿಂಗಲ್ ಕ್ಯಾಮ್ರಾಗೆ?
ಏನ 1000 ರುಪೀಸ್ ಅದು ಆಗತ್ತೆ. ಅವ್ರ ಚಿಪ್ ರೆಕಾರ್ಡಿಂಗ್ ಮಾಡಬೇಕು, ಅದು ಒಂದು ಮೆಮೊರಿ ಕಾರ್ಡ್ ಹಾಕ್ಬೇಕು.
ಹಾಂ ಹಾಂ.
Chip micro SD.
Okay okay
ಅದು ಎಷ್ಟು GB, ಎಷ್ಟು ಡೇ ರೆಕಾರ್ಡಿಂಗ್ ಬೇಕೋ ಆ ಥರ ಇದು ರೆಕಾರ್ಡಿಂಗ್ ಚಿಪ್ ಪರ್ಚೇಸ್ ಮಾಡಬೇಕು.
ಓಕೆ. ಟೋಟಲ್ ಅವರೇಜ್ ಒಂದು 2000 ಎಲ್ಲ ಮುಗ್ದೋಗುತ್ತಲ್ಲ ಸರ್?
ಒಳಗಡೆ ಬಂದ್ಬಿಡುತ್ತೆ.
ಟೂ ಒಳಗಡೆನೇ ಮುಗುತ್ತೆ. Wow, super sir. Thank you sir, thank you. ಎಷ್ಟು ನೋಡಿದ್ರಲ್ಲ, CCTV ಈಗ ಮನೆಯಲ್ಲಿ ಹಾಕ್ಸ್ಬೇಕು ಅಂತಂದರೆ ಈಗ ಹೇಳಿದ್ರು ಬರೀ 2000 ರೂಪಾಯಲ್ಲೇ ಮುಗ್ದೋಗ್ಬಿಡುತ್ತೆ. ಸೊ ಮನೆಯಲ್ಲಿ ಕೂಡ CCTV ಹಾಕ್ಸ್ಬೇಕು ಅನ್ನೋರು ಯಾರಾದರೂ ಇದ್ದರೆ ಸೊ ಈ ಶಾಪ್ಗೆ ಒಂದ್ಸಲ ಬನ್ನಿ. Lakshmi computer world CCTV camera. So ಈ ಶಾಪ್ಗೆ ಒಂದ್ಸಲ ವಿಸಿಟ್ ಕೊಡಿ. SP ರೋಡಲ್ಲಿ ಇರೋವಂಥದ್ದು. ಸೂಪರ್ ಗುರು, ಏನೆಲ್ಲ ಸಿಗುತ್ತೆ ಯಪ್ಪ ದೇವ್ರೇ. ಇಲ್ಲಿ ನೋಡ್ಗುರು ಬಂತು ಗುರು, ಇಲ್ಲಿ ಸೌಂಡ್ ಸಿಸ್ಟಮ್ಗಳದು ಎಲ್ಲ ಕೂಡ ಇದೆ ಇಲ್ಲಿ. ಅಹುಜಾ ಅಂತೇಳಿ ಸೌಂಡ್ ಸಿಸ್ಟಮು. ಸೊ ಇಲ್ಲಿ ಮೈಕ್ ಇದೆ, ಆಮೇಲೆ ದೊಡ್ಡ ದೊಡ್ಡ ಸ್ಪೀಕರ್ಗಳಿದೆ. ಸೊ ಇಲ್ಲೂ ಕೂಡ ಒಂದ್ಸಲ ವಿಚಾರಿಸೋಣ, ಮಾತಾಡೋಣ. ಸರ್, ಒಂದು ವಿಡಿಯೋ ಮಾಡ್ತಾ ಇದ್ದೆ SP road ಬಗ್ಗೆ. ಸೊ ಇಲ್ಲಿ ಏನೇನೆಲ್ಲ ಐಟಮ್ ಸಿಗುತ್ತೆ ಸರ್ ಹೇಳ್ಬೋದು ಸರ್?
ಮಾಡಿ ಈ ಮಾಡ್ಬೋದು.
ಇಲ್ಲಿ ಮಾಡಬಾರ್ದು. Okay, thank you, thank you sir. Yes, ನೋಡಿದ್ರಲ್ಲ SP ರೋಡಲ್ಲಿ ಕೆಲವರು ಹಿಂಗೆ ಗುರು ತೆಗಾಗಂಚಲಿ ಹೇಳೋದಕ್ಕೆ, ಇನ್ನು ಕೆಲವರು ಹೇಳ್ತಾರೆ. ಸೊ ಆನಂದ್ ಕಂಪ್ಯೂಟರ್, ಸೊ ಹೀಗೆ ಕಂಪ್ಯೂಟರ್ಸ್ ಎಲ್ಲ ಇದೆ, ಸೌಂಡ್ ಸಿಸ್ಟಮ್ ಇದೆ. ಇಷ್ಟೇ. SP road ಹೋಗ್ತಾ ಹೋಗ್ತಾ ಇನ್ನೂ ಸಾಕಷ್ಟು ದೊಡ್ಡದು ಸಿಗುತ್ತೆ. ಹೀಗೆ SP ರೋಡಲ್ಲಿ ಎಲ್ಲ ಐಟಮ್ಗಳು ಸಿಗುತ್ತೆ. ಒಂದು ಸಲ ವಿಸಿಟ್ ಕೊಡಿ. ಎಸ್ಪೆಷಲಿ ಸಂಡೇ ಒಂದು ಸ್ವಲ್ಪ ಜನ ಜಾಸ್ತಿ ಇರ್ತಾರೆ. ನೋಡಿ, ಇಲ್ಲಿ ಪ್ರೀತಿಯಿಂದ ಕರೆದು ಕೂಡ ಕೆಲವರು ವಿಡಿಯೋ ಮಾಡೋದಕ್ಕೆ ಹೇಳ್ಕೊಡ್ತಾರೆ, ಅವರೇ ವಿಡಿಯೋಸ್ ಕೊಡ್ತಾರೆ. ಭಯ್ಯ, ಇದೇನು ಭಯ್ಯ ಅದು?
ಇದು ಮೆಕ್ಯಾನಿಕ್ ಟೂಲ್ಸ್ ಸರ್ ಇದು.
ಓಕೆ, ಅಂದರೆ ಏನಕ್ಕೆ ಯೂಸ್ ಆಗುತ್ತೆ ಅದು?
ಅದು ವೀಲ್ ಬಿಚ್ಚಕ್ಕೆ ಸರ್, ವೀಲು ಇಂಜಿನ್ನು
ಇದು ವೀಲ್ ಬಿಚ್ಚಕ್ಕೆ ಸರ್.
ಓ, ವೀಲು ಇಂಜಿನ್ ಯಾವ್ಯಾವ ಗಾಡಿಗೆ ಭಯ್ಯ?
ಎಲ್ಲ ಗಾಡಿ,
ಎಲ್ಲ ಗಾಡಿಗೆ,
ಈಗ ಟೂ ವೀಲರ್ಗೂ ಯೂಸ್ ಆಗುತ್ತೆ.
ಟೂ ವೀಲರ್, ಫೋರ್ ವೀಲರ್, ಕಾರ್ಗೆ
ಟೂ ವೀಲರ್ಗೆ, ಕಾರ್ಗೆ, ನಾರಿಗೆ, ಎಲ್ಲರಿಗೆ.
ಓ ಸೂಪರ್. ಎಷ್ಟು ಭಯ್ಯ ಐಟಮ್ ಇದು?
32 ಈ ತನಕ ಬರುತ್ತೆ ಬಿಟ್ಟು.
ಅದು 700.
700, ಬರೀ 700.
700 ಆಗುತ್ತೆ.
ಹೌದು,
ವಾ, ಲೋ ಕಾಸ್ಟ್, ಎಲ್ಲೂ ಸಿಕ್ಕಲ್ಲ.
ಹಾಂ ಹಾಂ
ಇನ್ನ ಕಮ್ಮಿ ಬಂದ್ರೆ ಇನ್ನ ಕಮ್ಮಿ ಮಾಡಿ.
1200, 1000 rupees sale ಮಾಡೋದು, 700 rupees wholesale.
ಹಾಂ.
Wholesale.
Wow, super ಬಿಡಿ. ಇನ್ನೂ ಸ್ವಲ್ಪ ಚೌಕಾಸಿ ಮಾಡಿದ್ರೆ ಇನ್ನೂ ಮಾಡ್ತೀರ
ಚೌಕಾಸಿ ಮಾಡಲ್ಲ, ಇದು ಹೋಲ್ಸೇಲ್ ರೇಟ್.
ಅಲ್ಲ, ಅಷ್ಟೊಂದು ಕಡಿಮೆ ರೇಟ್ಗಿದೆಯಲ್ಲ, ಸೊ ಅದಕ್ಕೆ ಕೇಳಿದೆ. Thank you bhaiya, thank you.
ನೋಡಿದ್ರಲ್ಲ ಗುರು ಹೆಂಗೆಲ್ಲ ಇದೆ ಅಂತ SP road. ಅಯ್ಯೋ ದೇವ್ರೆ, ಎಂತೆಂಥ ವಿಡಿಯೋನೋ ಮಾಡ್ಬಿಟ್ಟು ಯಾವ ವಿಡಿಯೋ ಮಾಡೋಕೆ ಇಳ್ದಿದ್ದೀನಿ ನೋಡಿ. ಸೊ ಆ್ಯಕ್ಚುಲಿ ಇವತ್ತು ನಾನು ಈ ವಿಡಿಯೋ ಮಾಡ್ತಾ ಇರೋದು ಸುಮ್ಮನೆ ಜಸ್ಟ್ ನಾನು SP ರೋಡ್ಗೆ ಬಂದಿದ್ದೆ, ಅದಕ್ಕೋಸ್ಕರ ಬಾಯಿ ಒಣಗಿಸ್ಕೊಂಡು ಇಷ್ಟೆಲ್ಲ ಸೊ ಮಾಡ್ತಾ ಇರೋವಂಥದ್ದು. ಈ ಥರದ್ರ ಮೇಲೆಲ್ಲ ಇಂಟ್ರೆಸ್ಟ್ ಇಲ್ಲ, ಯಾಕಂದರೆ ಬ್ಲಾಗರ್ ಆಗೋಗ್ಬಿಡುತ್ತೆ. ನಾನು ಬ್ಲಾಗರ್ ಅಲ್ಲ, ಯೂಟ್ಯೂಬರು ಅಲ್ಲ. ಸೊ ಇದು SP ರೋಡಲ್ಲಿ ಸಿಗುವಂಥ ಐಟಮ್ಗಳು ನೋಡಿ. EMIಯಲ್ಲೂ ಕೂಡ ಸಿಗುತ್ತೆ ನಿಮಗೆ. ಬಜಾಜ್ ಫೈನಾನ್ಸ್ EMIಯಲ್ಲೂ ಕೂಡ ನಿಮಗೆ ಸಿಸ್ಟಮ್ಗಳು ಸಿಗುತ್ತೆ. Laptop, so Krishna laptop store ಅಂತೆ. ಸೊ ಇಲ್ಲಿ EMIಯಲ್ಲಿ ಕೂಡ ಸಿಸ್ಟಮ್ಗಳು ಸಿಗುತ್ತೆ. ಸೊ ಈ ಕಂಟೆಂಟು SP road content ನಾನು ನಿಮಗೆ ಇವತ್ತು ಕೊಡೋದಕ್ಕೆ ಒಂದು ಪ್ರಯತ್ನ ಮಾಡಿದ್ದೇನೆ. ನಿಮಗೆ ಇದು ಯೂಸ್ ಆಗುತ್ತೆ ಅಂತ ಭಾವಿಸ್ತೇನೆ. ಬರೀ ಮೆಜೆಸ್ಟಿಕ್ ಅಂತ ಕಂಟೆಂಟ್ಗಳನ್ನೇ ನೋಡ್ಕೊಂಡು ಕುತ್ಕೊಂಬೇಡಿ, ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ಗಳನ್ನ ನಿಮಗೆ ಕೊಡ್ತಾ ಹೋಗ್ತೇನೆ ಪ್ರಸ್ತುತ ವಿದ್ಯಮಾನಗಳ ಕುರಿತು. ಸೊ ಈ ವಿಡಿಯೋ ಮಾಡಿದ್ದು ಜಸ್ಟ್ ನಾನು ಈ ಕಡೆ ಸಿಸ್ಟಮ್ ರೆಡಿ ಮಾಡ್ಸೋಕ್ಕೆ ಬಂದೆ, ಹಂಗಾಗಿ ವಿಡಿಯೋ ಮಾಡಿದೆ. Thank you so much. ಹೀಗೆ REPORTER ಚಾನಲ್ನ ನೋಡ್ತಾಯಿರಿ, ನಮ್ಮನ್ನು ಎಂಕರೇಜ್ ಮಾಡ್ತಾರೆ. ನಮಸ್ತೆ ಕನ್ನಡಿಗ.